ಪುಷ್ಪ,
ಹೇಳ್ರಿ ವೈನಿ.
ಏನ್ ಮಾಡತ್ತೀವ?
ಏನಿಲ್ಲ, ಸುಮ್ನೆ ಹಂಗ ಮೊಬೈಲ್ ನೋಡ್ಕೊಂಡ್ ರೀಲ್ಸ್ ನೋಡ್ಕೊಂಡ್ ಕುಂತಿದ್ದೆ.
ಏನಿಲ್ಲ, ನಿನ್ ಜೋಡಿ ಮಾತಾಡಿ ಬಾಳ ದಿನ ಆಗಿತ್ಲಾ, ಅದಕ್ಕ ಮಾತಾಡ್ಸ್ಕೊಂಡ್ ಹೋಗ್ಬೇಕಂತ ಬಂದೀನಿ.
ಹ್ಮ್, ನೀವು ನನ್ ಜೋಡಿ ಮಾತಾಡ್ತೀರಿ? ಹ್ಮ್ ಹ್ಮ್ ಹ್ಮ್
ಯಾಕ್ ಪುಷ್ಪ ಒಂಥರ ಬ್ಯಾರೆದವ್ರ ಜೋಡಿ ಮಾತಾಡ್ದಂಗ್ ಮಾಡ್ತಿ? ನಾ ಏನ್ ಬ್ಯಾರೆದಕ್ಯಾ? ನಿಮ್ ಮೊಯ್ನಿ ಆಗ್ಬೇಕ, ನಿಮ್ ಅಣ್ಣನ್ ಹೆಂಡ್ತಿ ಆಗ್ಬೇಕ.
ಹ್ಮ್ ವೈನಿ ಅಂತ ವೈನಿ ಬರೀ ನನ್ ಜೀವನಕ್ಕೆ ಅಡ್ಡ ಆಗುದ್ರಾಗ ಆಯ್ತು. ಆಯ್ತ್ ಬಿಡ್ರಿ ವೈನಿ, ಏನ್ ಹೇಳ್ರಿ?
ಏನಿಲ್ಲ ಪುಷ್ಪ, ಆ ನೋಡು, ನೀ ಏನು ತಪ್ಪು ತಿಳ್ಕೊಬೇಡ ನಾ ಹಿಂಗ್ ಮಾತಾಡತ್ತೀನಿ ಅನ್ನೋದು. ಆದ್ರ ನಾನು ಇನ್ನು ನಿನ್ಗ ಒಂದ್ ಪ್ರಶ್ನೆ ಕೇಳ್ಬೇಕ ಪುಷ್ಪ. ಈ ಸತಿ ನಿನ್ ಪ್ಯಾಡ್ ಯಾಕೆ ಯೂಸ್ ಮಾಡಿಲ್ಲ ಪುಷ್ಪ? ನೋಡ, ನಾ ಮೊದ್ಲಿನಂಗಿಲ್ಲ, ಈಗ ಬಾಳ್ ಬದಲಾಗಿನಿ. ಇಲ್ಲಿ ನೋಡಿಲ್ಲ, ನಿನ್ಗ ಏನ್ರ ತೊಂದ್ರೆ ಇದ್ರ ಹೇಳ, ನಾನ್ ನಿನ್ಗ ಸಪೋರ್ಟ್ ಮಾಡ್ತೀನಿ. ಇಬ್ರು ಕೂಡಿ ಬಗೆಹರಿಸೋಣ. ಆದ್ರ ನೀ ಎಷ್ಟ್ ದಿನ ಅಂತ ಮುಚ್ಚಿಟ್ಕೊಳಕಿ? ಸತ್ಯ ಅನ್ನೋದು ಒಂದಲ್ಲ ಒಂದಿನ ಹೊರಗ್ ಬೀಳುದವಾ.
ಹಂಗೇನಿಲ್ರಿ ವೈನಿ, ನಾ ಆರಾಮ ಅದೀನಿ. ಅದೊಂದ್ ಸ್ವಲ್ಪ ಆರೋಗ್ಯ ಸರಿ ಇರ್ಲಿಲ್ಲಲ್ಲ, ಹಂಗಾಗಿ ಈ ತಿಂಗಳು ಆಗಿಲ್ಲ ರೀ. ಅದ್ ಬಿಟ್ರೆ ನಾ ಆರಾಮ ಅದೀನ್ರಿ. ನಿಮ್ಗೆ ಯಾಕೆ ಹಿಂಗ, ನೀವ್ ಯಾಕೆ ಹಿಂಗ್ ಕೇಳಕತ್ತೀರಿ ನನ್ನ?
ಪುಷ್ಪ, ನನಗ ಮಕ್ಕಳು ಬೇಡ, ನೀನೇ ಮಗಳಿದ್ದಂಗ ಅಂತ ಹೇಳಿ ಮಕ್ಕಳು ಮಾಡ್ಕೊಂಡಿಲ್ಲ. ಆದ್ರ ನನಗ ಎಲ್ಲಾ ನಾಲೆಜ್ ಐತಿ. ನಿಂದು ಪೀರಿಯಡ್ ಯಾಕ್ ಮಿಸ್ ಆಗೈತಿ ಅನ್ನೋದ್ ಹೇಳ.
ಹ್ಮ್ ವೈನಿ, ಮತ್ತ ನೀವು ನಿಮ್ ಹಳೆ ಚಾಳಿ ಶುರು ಹಚ್ಕೊಂಡ್ರ ಅಂದಂಗಾತ. ಅದಕ್ಕ ಅನ್ಕೊಂಡಿದ್ದೆ ನಾನು, ನೀವ್ ಆ ಕಡೆಯಿಂದ ಈ ಕಡೆ ಬಂದಾಗ ನನಗ್ ಗೊತ್ತಾತ ಏನ ಪ್ಲಾನ್ ಮಾಡ್ಕೊಂಡ ಬಂದಿರಿ ಅಂತೇಳಿ. ನೋಡು ವೈನಿ, ನನಗ ಆರೋಗ್ಯ ಸರಿ ಇರ್ಲಿಲ್ಲ, ಹಂಗಾಗಿ ನನಗ ಈ ಸ ತಿಂಗಳು ಆಗಿಲ್ಲ. ನೀವ್ ಏನೇನ ತಿಳ್ಕೊಂಡು ನನ್ನ ಮೇಲೆ ಅನುಮಾನ ಪಡ್ಬ್ಯಾಡ್ರಿ.
ಹೌದಾ, ಆರೋಗ್ಯ ಸರಿ ಇಲ್ಲ? ಬಾ ಹಂಗಂದ್ರ ನಿಮ್ ಅಣ್ಣ ಹೇಳ್ತೀನಿ, ದವಾಖಾನಿಗ್ ಹೋಗುನ. ಪುಷ್ಪ ನೋಡು, ಒಂದ್ ಹೆಣ್ಣಾಗಿ ಇನ್ನೊಂದ್ ಹೆಣ್ಣಿನ ಅರ್ಥ ಮಾಡ್ಕೊಂತೀನಿ. ನೀ ಏನ್ರೆ ಕಾಲ್ ಜಾರಿದ್ರ ವೈನಿಯ ಕೇಳಾತೀನಿ, ಏನಾಗೈತಿ, ಏನ್ ಪ್ರಾಬ್ಲಮ್? ನೀ ಏನ್ರೆ ತಪ್ಪ ಮಾಡೇನ ಹೇಳುವ? ನೀ ಏನ್ರೆ ತಪ್ಪ ಮಾಡೇನ? ತಪ್ಪ ಮಾಡಿದ್ರ ಒಪ್ಕೊಂಡ್ಬಿಡ. ನಾ ಏನು ಬ್ಯಾರೆದಕ್ಕೆಲ್ಲ, ನೀ ನನ್ನ ತಾಯಿ ಅಂತ ತಿಳಿದಿರ್ಲಿಕ್ಕಿಲ್ಲ, ಆದ್ರ ನಾ ನಿನ್ನ ಮಗಳಂತಾನೆ ತಿಳಿದೀನಿ. ಪುಷ್ಪ, ನಿಮ್ ಅಣ್ಣ ಗೊತ್ತಾದ್ರ ಬಹಳ ದೊಡ್ಡದಾಗ್ತೈತ್ವ ವಿಷಯ, ಅದ್ಕ ಹೇಳಾತೀನಿ, ನನ್ ಮುಂದೆ ಹೇಳ್ಕೊ, ನಾ ಎಲ್ಲಾ ಸಪೋರ್ಟ್ ಮಾಡ್ತೀನಿ. ಹಾ, ಪ್ಲೀಸ್ ಹೇಳು ಪುಷ್ಪ.
ವೈನಿ, ನಾ ತಪ್ಪು ಮಾಡೀನ್ರಿ, ನನ್ ಕ್ಷಮಿಸ್ಬಿಡ್ರಿ.
ವೈನಿ, ನಾನು ತಪ್ಪು ಮಾಡೀನ್ರಿ. ನಾ ಕಾಲೇಜ್ದಾಗ ಒಂದ್ ಹುಡುಗನ್ ಜೋಡಿ ತಪ್ಪು ಮಾಡೀನ್ರಿ ವೈನಿ, ತಪ್ಪು ಮಾಡೀನಿ.
ತಪ್ಪ ಮಾಡಿ ಅಂದ್ರ ಏನ್ವಾ ಅಂತದ?
ವೈನಿ, ಅದು ಅದು
ಪುಷ್ಪ, ಟೆನ್ಷನ್ ಮಾಡ್ಕೋಬೇಡ, ನಾ ಅದೇನಿ, ಹೇಳಿ ಏನಾಯ್ತು?
ನೀವು ಅಣ್ಣಾಗ ಹೇಳಂಗಿಲ್ಲ ಅಂದ್ರೆ ಹೇಳ್ತೀನ್ರಿ ವೈನಿ, ನೀವು ಅಣ್ಣಾಗ ಹೇಳ್ಬೇಡ್ರಿ.
ಪುಷ್ಪ, ಈ ವಿಷಯ ನಿಮ್ಮ ಅಣ್ಣಗ್ ಗೊತ್ತಾಗಂಗಿಲ್ಲ, ಏನಾಗೈತ್ ಹೇಳ.
ಅದು ಅನ್ ವೈನಿ, ಅವತ್ತು
ಆಯ್ತ, ನಾನ್ ನಡೀತೀನಿ.
ಏ ಯಾಕ್ ಹಿಂಗ್ಯಾಕ್ ಮಾಡಾಕತ್ತಿ? ಮೊದಲೆಲ್ಲ ಎಷ್ಟ್ ಕಾಳಜಿ ಮಾಡ್ತಿದ್ದಿ, ಈ ನಡ್ವೆ ನೀ ನನ್ ಬಾಳ್ ಕೇರ್ಲೆಸ್ ಮಾಡಾಕತ್ತಿ. ಯಾಕ ಹಿಂಗ್ಯಾಕ್ ಮಾಡಾಕತ್ತಿ?
ಯಾಕಂತ ಕೇಳಾಕತ್ತಿ? ಏಡ್ ದಿವ್ಸ ಹಂಗ ನೋಡ್ಕೋತ ನಿಂದ್ರುದ ನಿನಗ್ ಬೋರ್ ಆಗಾಕತ್ತಿಲ್ಲ? ನಡಿ ಹೋಗಮ್ಮ.
ಏನೋ ಬೋರ್? ನಾ ಇಷ್ಟ್ ಲಗು ನೀನ್ ಬೋರ್ ಆಗ್ಬಿಟ್ನಿ? ಮೊದಲೆಲ್ಲ ನೀನ ನನ್ ಹಿಂದಿಂದ ಬರ್ತಿದ್ದಿ, ಆದ್ರ ನಾನು ಇವಾಗ ನಿನ್ ಹಿಂದಿಂದ ಬಂದ್ರು ನೀ ನನ್ ಕೇರ್ ಮಾಡೋವಲ್ಲಿ. ಯಾಕ ಹಿಂಗ್ಯಾಕ್ ಮಾಡಾಕತ್ತಿ?
ತೆಗಿ ತೆಗಿ, ಬರೇ ನೋಸ್ತಾ ನಾನ್ ಲವ್ ಮಾಡ್ದಂಗ ನಾಟಕ ಮಾಡಾಕತ್ತಿ, ನನ್ಗೆಲ್ಲಾ ತಿಳ್ದತ್ತೇಳ.
ಯಾಕೋ ಹಿಂಗ್ಯಾಕ್ ಮಾಡಾಕತ್ತಿ? ನಾನ್ ನಿನಗ್ ಏನ್ ಕಡಿಮೆ ಮಾಡೀನಿ ಹೇಳ? ನಿನಗೋಸ್ಕರ ನಾನ್ ಏನ್ ಮಾಡ್ಲಿ ಹೇಳ? ಏನ್ ಬೇಕಾರ ಮಾಡ್ತೀನಿ ನಿನಗೋಸ್ಕರ.
ಅಂದ್ರ ನಾ ಹೇಳ್ದಂಗ ಕೇಳ್ತೇನಿ?
ಆಯ್ತ್ ತಗೋ, ನೀ ಹೇಳ್ದಂಗ ಕೇಳ್ತೀನಿ.
ಆಯ್ತು, ನೀ ಯಾಕು ಎಂತು ಏನು ಕೇಳ್ಬೇಡ, ನಾ ಕರ್ಕೊಂಡ್ ಹೋದ್ ಜಾಗಕ್ಕ ಬಾ.
ಆಯ್ತು. ಏ ಇಲ್ಯಾಕ್ ಕರ್ಕೊಂಡ್ ಬಂದಿಯೋ? ಇಲ್ಲಿ ಯಾರೂ ಇಲ್ಲ, ನಂಗ್ ಬಾಳ ಅಂಜಿಕೆ ಆಗತೈತಿ.
ನಾ ಮೊದಲೇ ಹೇಳಿನ್ ನಿನಗ, ಏನು ಎಂತ ಏನು ಕೇಳ್ಬೇಡ, ನಾ ಎಲ್ ಕರ್ಕೊಂಡ್ ಹೋಗ್ಕನು ಅಲ್ಲಿ ಬರ್ತೇನ ತಂದಿ ಬಾ ಇವಾಗ.
ಆದ್ರೂ ನನ್ಗ್ ಯಾಕ ಬಾಳ ಅಂಜಿಕೆ ಬರಾಕತೈತಿ.
ನಾ ಅದಿನಲ್ಲ, ನೀ ಯಾಕ ಅಂಜಾತಿ? ನನ್ ಮ್ಯಾಲ ವಿಶ್ವಾಸ ಇಲ್ಲ ನಿನಗ?
ಆದ್ರೂ ಅದ್ ಹಂಗಲ್ಲ, ನಮ್ಮ ಅತ್ತೆ ಹೇಳಿದ್ಲು, ಅವ ಹೇಳ್ದಂಗ ಕೇಳಂತೇಳಿ. ಅಜ್ಜನ ಹಂಗ ಮಾಡ್ಬೇಕ, ಅವ ಹೇಳ್ದಂಗನ ಕೇಳ್ಬೇಕ. ಆತ್ ತಗೋ ಬಾ.
ಇದು ನನ್ ಹುಡುಗಿ ಅಂದ್ರ.
ಹಾ, <laughs> ನಾ ಅನ್ಕೊಂಡಿದ್ದ ಕೆಲಸ ಸಕ್ಸಸ್ ಆಗೈತೆ.
ಪುಷ್ಪ, ನಾ ಏನ್ ಆಗ್ಬಾರ್ದಂತ ಹಗಲ ರಾತ್ರಿ ಕಣ್ಣಾಗ ಎಣ್ಣಿ ಬಿಟ್ಕೊಂಡ ನಿನ್ ಕಾಯತಿದ್ನೋ ಅದ್ನೇ ಮಾಡ್ಕೊಂಡ್ ಬಿಟ್ಟಲ್ಲವಾ. ಈ ವಿಷಯ ನಿಮ್ ಅಣ್ಣಗ್ ಗೊತ್ತಾದ್ರ ಮುಗೀತ, ಎಲ್ಲಾ ಅಲ್ಲೋಲ ಕಲ್ಲೋಲ ಮಾಡ್ತಾನ, ನಿನ್ನಂತೂ ಜೀವಂತ ಉಳ್ಸುದಿಲ್ಲ. ನೋಡ, ಒಂದ್ ಕೆಲ್ಸ ಮಾಡು, ಆಗುದು ಆಗೈತಿ. ಆ ಹುಡುಗ ಯಾರಂತ ಹೇಳಿ ನನಗ್ ತೋರಿಸ, ನಾ ಅವನ್ ಜೋಡಿ ಮಾತಾಡ್ತೇನೆ.
ವೈನಿ, ಇವಾಗ ನೀವು ಅವಂಗ ಏನ್ ಹೇಳಿದ್ರು ತಪ್ಪಾಗತ್ರಿ. ಯಾಕಂದ್ರ ಅವ ನಾ ತಿಳ್ಕೊಂಡಷ್ಟು ಒಳ್ಳೆವ ಅಲ್ರಿ ವೈನಿ, ಒಳ್ಳೆವಲ್ಲ. ನನಗ್ ನಂಬಿ ಮೋಸ ಮಾಡ್ಯಾನ. ಇವಾಗ ನಾನು ಗರ್ಭಿಣಿ ಅದೇನ್ರಿ.
ಅಂದ್ರ ನಿನ್ ಮಾತಿನ ಅರ್ಥ ನಿನಗ ಮೋಸ ಮಾಡಿ ಕೈ ಕೊಟ್ಟನ?
ಹ್ಞೂನ್ರಿ ವೈನಿ.
ಅಲ್ಲ, ನೀ ಅವನಿಗೆ ಹೇಳ್ಬೇಕಲ್ಲ, ನಾ ಇದನ್ನೆಲ್ಲ ಮನ್ಯಾಗ ಹೇಳ್ತೀನಿ, ಪಬ್ಲಿಕ್ ಮಾಡ್ತೀನಿ ಅಂತ.
ವೈನಿ, ನಾ ಅವಂಗ ಎಷ್ಟು ಹೇಳ್ದೆ, ಕಂಪ್ಲೇಂಟ್ ಮಾಡ್ತೀನಿ ಅಂತನೂ ಹೇಳ್ದೆ. ಆದ್ರ ಅವ ಅದಕ್ಕೆ ಎದಕ್ಕೂ ಹೆದ್ರವಲ್ಲ. ಅವ ನನಗ ಬ್ಲ್ಯಾಕ್ ಮೇಲ್ ಮಾಡಕತ್ತಾನ್ರಿ. ಯಾಕಂದ್ರ ಅವ ನಾನು ಕೂಡಿರೋದು ಅವನ್ ಕಡೆ ವಿಡಿಯೋ ಐತ್ರಿ, ಅದನ್ನ ಇಟ್ಕೊಂಡ್ ಅವ ನನಗ್ ಬ್ಲ್ಯಾಕ್ ಮೇಲ್ ಮಾಡಕತ್ತಾನ್ರಿ ವೈನಿ. ಅವ ನಮ್ ಮಾತ್ ಕೇಳಂಗಿಲ್ರಿ ಈಗ.
ಪುಷ್ಪ, ನೀ ಹೇಳುದ್ ನೋಡಿ ನನ್ನ ಎದಿನೇ ಡಗ್ ಡಗ್ ಅನ್ನತದಲ್ವಾ? ಅವೆಲ್ಲ ವಿಡಿಯೋ ಮಾಡಿ ಇಟ್ಕೊಂಡಾನ?
ಹ್ಞೂನ್ರಿ ವೈನಿ, ಅವ ಬಾಳ್ ಕೆಟ್ಟವ ಅದಾನ್ರಿ.
ಅಲ್ಲ ಹುಚ್ಚಿ, ಇಷ್ಟೆಲ್ಲಾ ಕಾವಲ ಕಾಯ್ದ್ರುನು ಹೆಂಗ್ ನೀನ್ ಅವ್ನ್ ನಂಬ್ದಿ? ಯಾವ ವಿಷಯದ ಮೇಲೆ ನಂಬ್ದಿ? ಅಯ್ಯೋ
ವೈನಿ, ದುಡುಕ್ ಬಿಟ್ಟಿನ್ರಿ ನಾನು. ನಿಮ್ ಮಾತ್ ಕೇಳಲಿಲ್ಲ, ಕೇಳ್ಬೇಕಿತ್ತು. ನನ್ ಬುದ್ಧಿ ಬರ್ಲಿಲ್ರಿ, ನಾ ದುಡುಕ್ ಬಿಟ್ಟಿನ್ರಿ ವೈನಿ. ಇವಾಗ ನೀವ ನನ್ ಪಾಲಿನ ದೇವ್ರಿ, ನೀವ ನನ್ ಕಾಪಾಡ್ರಿ ವೈನಿ.
ಪುಷ್ಪ, ನಿಮ್ ಅಣ್ಣ ಹೇಳ್ದಾಗಿಂದ ನಾನ್ ನಿನ್ ವಿಷಯದಾಗ ತಲಿ ಹಾಕಿಲ್ಲ. ಅದೇ ಎಲ್ಲೋ ತಪ್ಪಾಯ್ತೇನೋ, ನನ್ನಿಂದನ ತಪ್ಪಾಯ್ತೇನೋ. ನಾ ಹಂಗ ನಿನ್ ಮ್ಯಾಲ್ ಕಣ್ಣಿಟ್ಟಿದ್ರ ಇದೆಲ್ಲಾ ಆಗ್ತಿರ್ಲಿಲ್ಲ. ಪುಷ್ಪ ನೋಡ, ನೀನು ಎಷ್ಟು ಕೊರಗಾತಿ, ಒಳಗೊಳಗ ಎಷ್ಟು ಸೊರಗಾತಿ ಅನ್ನೋದು ನನಗ್ ಈಗ ಗೊತ್ತಾಯ್ತವಾ. ನೀ ಯಾರ ಹತ್ರನು ಹೇಳ್ಕೊಳಂಗೂ ಇಲ್ಲ, ಬಿಡಂಗೂ ಇಲ್ಲ. ನಿನ್ ಪರಿಸ್ಥಿತಿ ನನ್ಗ ಅರ್ಥ ಆಗ್ತೈತಿ ನೋಡು. ನನ್ನಿಂದ ಏನ್ ಆಕೈತ್ಲ ಅದನ್ನ ಪ್ರಯತ್ನ ಮಾಡ್ತೇನೆ. ನಾವಿಬ್ರು ಕೂಡ ಇದನ್ನ ಬಗೆಹರ್ಸುನ. ನಿಮ್ ಅಣ್ಣನ್ ತನ ಹೋಗುದ್ ಬೇಡ. ನಡಿ, ಅವ ಎಲ್ಲದನ್ಲ ಕರ್ಕೊಂಡ್ ನಡಿ, ನಾ ಮಾತಾಡ್ತೀನಿ.
ಆತ್ರಿ ವೈನಿ, ನಿಮ್ಮನ್ನ ಅವನ ಹತ್ರ ಕರ್ಕೊಂಡ್ ಹೋಗ್ತೀನಿ. ನೀವರು ಮಾತಾಡ್ರಿ ಒಂದ್ಸರಿ, ನೀವ ತಿಳಿಸಿ ಹೇಳ್ರಿ ಅವಂಗ.
ಆಯ್ತು ಬಾ.
ದೋಸ್ತ, ರಾಮನ್ ಹಂಗದಾನು ಹಿಂಗದಾನು ಅಂತೇಳಿ ಬಾಳ ಬಿಲ್ಡಪ್ ಕೊಟ್ಟ ಒಂದ. ಆದ್ರ ದೋಸ್ತ, ರಾಮನ್ ತಂಗಿದ್ದ ಕೆಲ್ಸ ಮುಗ್ಸೇ ಬಿಟ್ನೋ ದೋಸ್ತ.
ಬೆಂಕಿ ದೋಸ್ತ, ನೀ ಬೆಂಕಿ. ನಾ ಏನೋ ಅನ್ಕೊಂಡಿದ್ನಿ ನಾ ಕರೆ ಏನೇನೋ ಅದ್ ಹೇಳಪ್ಪ ನೀ.
ದೋಸ್ತ ಬೆಂಕಿ ಓ ದೋಸ್ತ, ಬೆಂಕಿ ಜೋಡಿ ಸರ್ಸ ಆಡಿದ್ರ ಸುಟ್ಟ ಹೋಗ್ತೈತಿ ಓ ದೋಸ್ತ, ಸುಟ್ಟ ಹೋಗ್ತೈತಿ. ಬೆಂಕಿ ಇದ್ದಂಗ ನಾ ನಾ ಅನ್ಕೊಂಡಿದ್ದ ಯಾವ್ದು ಬಿಟ್ಟಿಲ್ಲ ಓ ದೋಸ್ತ.
ದೋಸ್ತ, ನಾನು ಏನೋ ಅನ್ಕೊಂಡಿನಪ್ಪ, ನೀ ಕ್ಯಾಟ್ ಅವಘಡದಪ್ಪ.
ವೈನಿ, ಶಿವನ ನೋಡ್ರಿ.
ಯಾಕಪ್ಪ ನಿನ್ ಉದ್ಯೋಗನ ಇದಾನ? ಮಂದಿ ಮನಿ ಹೆಣ್ಮಕ್ಳ ಜೀವನ ಹಾಳ್ ಮಾಡೋದು, ಆರಾಮ್ ಕಟ್ಟಿಕೊಂಡ್ರದು, ಇದೇ ಮಾಡ್ಕೋತ ಬಂದೆ ನೀ?
ಯಾರೀ ನನ್ನ ಕೇಳಕತ್ತೀರಿ ನೀವು? ನೀವ್ ಯಾರ ನನ್ನ ಕೆಪ್ಸಕತ್ತೀರಿ?
ಏನ ನಾ ಯಾರನ್ನ ನಿನ್ ಗೊತ್ತಿಲ್ಲ? ನಂಬಿಸಿ ಮೋಸ ಮಾಡ್ದಲ್ಲ, ಬಣ್ಣ ಬಣ್ಣದ ಡೈಲಾಗ್ ಹೊಡ್ದು ನನ್ಗ ಮೋಸ ಮಾಡ ಬಂದಾಗ ನನ್ ನೀನ್ ನಾ ಯಾರನ್ನೋದು ಗೊತ್ತಾಗ್ಲಿಲ್ಲ. ಇವಾಗ ಗೊತ್ತಾಗವಲ್ದು ನಾ ಯಾರನ್ನೋದು.
Video video.
ಪುಷ್ಪ, ನೀ ಸುಮ್ಮಿರ, ನಾ ಮಾತಾಡ್ತೇನೆ. ನೋಡಪ್ಪ, ನಿನ್ ಮೇಲೆ ಏನು ದ್ವೇಷ ಇಲ್ಲ. ನೀ ಏನ್ ಮಾಡಿದಿಲ್ಲ ಅದೆಲ್ಲ ನಾ ಕ್ಷಮಿಸ್ತೇನೆ. ಆದ್ರೆ ನಿನ್ ಹಂತಕ್ ಏನೇನ್ ವಿಡಿಯೋ ಅದಾವಲ್ಲ ಎಲ್ಲಾನು ಡಿಲೀಟ್ ಆಗ್ಬೇಕ. ನನ್ ಗಂಡಿಗೆ ಈ ವಿಷಯ ಅಂದ್ರೆ ಗೊತ್ತಾದ್ರ ನಿನ್ನ ರುಂಡ ಹೆಗಲ್ ಮೇಲೆ ಇರಂಗಿಲ್ಲ.
ಅಕ್ಕಿಕ್ಕಿತ್ತ ಈಕಿನ ಬಾರಿ ಅದಾಳ, ಈಕಿಗೆ ಸ್ಕೆಚ್ ಹಾಕಿರಿ ಹೆಂಗ? ನೋಡೋಣ ನೋಡೋಣ, ಇನ್ನ ಅವಕಾಶ ಐತ್ಲ.
ಏ, ಏನ್ ವಿಚಾರ ಮಾಡ್ಕೋತ ನಿಂತಿ? ತೆಗಿ ಮೊಬೈಲ್, ಡಿಲೀಟ್ ಮಾಡಿ ವಿಡಿಯೋ.
ಮೇಡಮರ, ವಿಡಿಯೋ ಡಿಲೀಟ್ ಮಾಡ್ತೇನ್ರಿ, ಇಲ್ಲ ತನಂಗಿಲ್ಲ. ಆದ್ರ ನಂದೊಂದ್ ಕಂಡೀಷನ್ ಐತ್ರಿ, ಅದಕ್ ನೀವು ಒಪ್ಕೋತನಂದ್ರ ನಾ ವಿಡಿಯೋ ಡಿಲೀಟ್ ಮಾಡ್ತೇನ್ರಿ.
ಏನು ಕಂಡೀಷನ್? ಏನ್ ಕಂಡೀಷನ್? ಅದೇನೇ ಆಗ್ಲಿ ನಾ ಮಾಡ್ತೀನಿ, ಹೇಳ.
ವೈನಿ, ಅವ ಮೊದ್ಲ ಸರಿ ಇಲ್ರಿ, ಅವ್ ನಂಬ್ಯಾಡ್ರಿ, ಬರ್ರಿ ನಾವ್ ಮನಿಗ್ ಹೋಗುನು.
ಪುಷ್ಪ, ನಿನ್ಗ ಇದೆಲ್ಲ ಅರ್ಥ ಆಗುದಿಲ್ಲ. ಒಂದ್ ಕೆಲ್ಸ ಮಾಡ, ನೀ ಸುಮ್ಮಿರ, ನಾ ಮಾತಾಡ್ತೀನಿ ಅವ್ರ ಜೋಡಿ.
ಅಲ್ರಿ ವೈನಿ, ನೋಡ್ರಿ ಅವ ಮೊದ್ಲ ನೋಡಕ್ ಕೆಟ್ಟದನ, ಸರಿ ಇಲ್ರಿ.
ನೋಡು, ನಿನ್ ಜೀವನ ಸುದ್ದಾಗ್ಬೇಕಂದ್ರ ನಾ ಏನ್ ಬೇಕಾದ್ ಮಾಡ್ತೀನಿ, ನೀ ಸ್ವಲ್ಪ ಸುಮ್ಮಿರ. ಅದೇನಪ್ಪಾ ನಿನ್ ಕಂಡೀಷನ್?
ಮೇಡಮರ, ನೀವ್ ಒಬ್ರೇ ಬರ್ತೇನಂದ್ರ ಅದಕ್ ಕಂಡೀಷನ್ ನಾ ಹೇಳ್ತೇನ್ರಿ,
ಆಯ್ತು ನಡಿ.
ಬರ್ರಿ.
ವೈನಿ,
ಪುಷ್ಪ, ಏನೂ ಆಗುದಿಲ್ಲ, ನಾ ಎಲ್ಲಾ ಸಂಭಾಳಿಸ್ತೇನೆ, ಸುಮ್ಮಿರ.
ಏನ್ಪಾ ಅದೇನ ನಿನ್ ಕಂಡೀಷನ್ ಐತನ್ಲ, ಏನ್ ಕಂಡೀಷನ್?
ಮೇಡಮ್? ಆದ್ರೂ ಆ ಕಂಡೀಷನ್ ನೀವು ಒಪ್ಕೋತಿರಲ್ಲೋ ನನಗ್ ಡೌಟ್ ಮೇಡಮ್.
ನೋಡ, ನನ್ನ ನಾದ್ನಿ ಸಂಬಂಧ ನನ್ ಗಂಡನ್ ಸಂಬಂಧ ನನ್ ಜೀವ ಬೇಕಾರ ಕೊಡ್ತೀನಿ. ನಿನಗೇನು ನನ್ ಜೀವ ಬೇಕಾ? ತಗೋ, ಆದ್ರ ಆ ವಿಡಿಯೋ ಡಿಲೀಟ್ ಮಾಡ.
ಮೇಡಮ್ ಅವ್ರ, ನಿಮ್ಮ ಜೀವ ತಗೊಂಡ್ ನಾ ಏನ್ ಮಾಡ್ರಿ? ಚಂದದ ಗೊಂಬೆ ಹಂಗಿದ್ದವ್ರ ನೀವು, ನೀವು ಜೀವಂತ ನನಗ್ ಬೇಕ್ರಿ ಮೇಡಮ್ ಅವ್ರ, ನನಗ್ ಬೇಕ.
ಅಂದ್ರ ಏನ್ ಮಾತಾಡತಿ? ಓಹೋ ಹೋ ಹೋ ಹೋ, ಆ ರೂಟ್ ಬರಾತಿ ನೀನ? ಅಂದ್ರ ನಮ್ ನಾದ್ನಿಗ್ ಏನ್ ಸ್ಕೆಚ್ ಹಾಕಿಲ್ಲ ಅದೇ ನನ್ನ ಹತ್ರ ಯೂಸ್ ಮಾಡಾತಿ. ನಿನ್ ಯೋಗ್ಯತೆ ಏನಂಬುದು ನನಗ್ ತಿಳಿದೈತಿ. ನೋಡ, ನನ್ ಗಂಡಗ ಈ ವಿಷಯ ಗೊತ್ತಾಗ್ಬಾರ್ದ, ಅದಕ್ಕಂತ ಹೇಳಿ ನಾ ಮಾತಾಡಕ್ ಬಂದೀನಿ. ಒಂದ್ ವೇಳೆ ನನ್ ಗಂಡಗ ಈ ವಿಷಯ ಗೊತ್ತಾಯ್ತು ಹೇಳಿನ್ಲ, ನಿನ್ ಹೆಗಲ್ ಮೇಲ ನಿನ್ ರುಂಡಿರಂಗಿಲ್ಲ.
ನಿಮ್ಮನ್ನ ಯಾವಾಗ ನೋಡಿ ನೋಡ್ನ ಅವತ್ತಿನ ಹಿಡ್ಕೊಂಡ್ ನನ್ನ ತಲಿ ಹುಚ್ಚಿಡ್ದಂಗ ಆಗೈತಿ. ಬಾ ನನ್ನ ಒಳಗು.
ರೀ, ನಾ ಇಲ್ಲಿರೋ ವಿಷಯ ನಿಮ್ಗೆ ಹೆಂಗ್ ಗೊತ್ತಾಯ್ತ್ರಿ?
ವೈನಿ, ನಾನ ಹೇಳಿನ್ರಿ, ಇವ ಮೊದ್ಲ ಬಾಳ್ ಕೆಟ್ಟದನ, ನಿಮ್ ಕರ್ಕೊಂಡ್ ಹೋದಾಗ ನಂಗ್ ಭಯ ಆತು, ಏನಾರ ಅಪಾಯ ಮಾಡ್ತಾನಂತೇಳಿ ಅಣ್ಣ ಹೇಳಿ ನಾನ ಕರ್ಕೊಂಡ್ ಬಂದಿನ್ರಿ ವೈನಿ. ಆದ್ರೆ ಇಲ್ಲಿ
ಮಾಮ, ಏನ್ ಮಾಡಿದ್ರಿ ಮಾಮ?
ದೇವ್ರ, ಕೊಂದ ಬಿಟ್ರೆ ಅವ್ರನ್ನ? ಆ ರಾಜವ್ವ, ಮುಂದ್ ಗತಿ ಹೆಂಗಿನ?
ಹೌದತ್ತಿ, ಇಂಥ ವಿಷ ಜಂತುಗಳಿಗೆ ಬರೇ ಬಡಿಗೆಯಿಂದ ಹೊಡಿಬಾರ್ದಿತ್ತನ. ಇವನ್ನ ಕಡದ ತುಂಡು ತುಂಡು ಮಾಡಿ ನಾಯಿ ನರಿಗಳಿಗೆ ಇವನು ತುಂಡು ಬೀಸಾಕ್ಬೇಕಾಗಿತ್ತು. ಆದ್ರೂ ನನ್ನ ಸಿಟ್ಟಾರ್ತಿದ್ದಿಲ್ಲ. ಇಂಥವ್ರಿಗೆ ಇನ್ನೂ ಭೂಮಿ ಮೇಲೆ ಬದುಕಾಕ್ ಬಿಟ್ರ ಅದೆಷ್ಟು ಹೆಣ್ಮಕ್ಳ ಜೀವನ ಹಾಳಾಗ್ತೈತೋ ಗೊತ್ತಿರ್ತಿದ್ದಿಲ್ಲ. ಅದಕ್ಕೆ ಆವೇಶ ನನಗ ಒಕ್ಕಿ ಬಂತು, ಹೊಡೆದು ಬಿಟ್ನಿ.
ರೀ, ನೀವ್ ಇಷ್ಟ ಸಿಟ್ಟಿಗ್ ಬಂದಿರಂದ್ರ ನಿಮಗ್ ಎಲ್ಲಾ ವಿಷಯನೂ ಗೊತ್ತಾಗೇತ್ರಿ?
ಎಲ್ಲ ವಿಷಯ ಗೊತ್ತಾಗೈತೆ. ಎಲ್ಲ ವಿಷಯ ಗೊತ್ತಾಗಿಲ್ದನ ಸಿಟ್ಟು ನನ್ನ ತಾಳ್ಮೆ ಒಳಗೆ ನಿಂದಿರ್ಲಿಲ್ಲ. ರಾಜಿ, ನೀ ರಗಡ್ಸಲ ಪಡ್ಕೊಂಡಿ. ನನ್ನ ತಂಗಿ ದಾರಿ ತಪ್ಪಕತ್ತಾಳ ಅನ್ನೋ ವಿಷಯಕ್ಕ ಅಷ್ಟು ಪಡ್ಕೊಂಡಿ ಅನ್ನೋದು ನನಗೆ ತಿಳಿಲಿಲ್ಲಲ್ಲ ತಿಳಿಲಿಲ್ಲಲ್ಲ. ಆದ್ರೂ ನಾ ಬಹಳ ವಿಶ್ವಾಸ ಇಟ್ಟಿದ್ನಲ್ಲ, ನನ್ನ ತಂಗಿ ಹಂಗಲ್ಲ ಅಂತ ನನಗ್ ಗೊತ್ತಿತ್ತು. ಆದ್ರೆ ಇಂಥ ದುಷ್ಟರು ಆಕೆ ತಲೆ ಕೆಡ್ಸ್ಯಾರ ಅನ್ನೋದನ್ನ ಮರ್ತು ಬಿಟ್ಟೆ.
ಹಾ, ಈ ಮಾತ ಈಗ ಗೊತ್ತಾಗೈತ್ ನಿನಗ. ನನ್ನ ಮಗಳ ನಿನ್ನ ತಂಗಿ ಸಂಬಂಧ ಎಷ್ಟು ಪ್ರಯತ್ನ ಮಾಡಲ್ಲ ಗೊತ್ತೇನ? ಎಷ್ಟ್ ಕಷ್ಟ ಪಟ್ಟಾಳ. ಒಂದ್ ಹೊತ್ತು ಕೂಳ ತಿನ್ನದ ಬಿಟ್ಟ ಆಕಿಗೆ ಬುದ್ಧಿ ಹೇಳಾಳ. ನೀ ನೋಡಿದ್ರ ಆಕಿಗೆ ಆಕಿ ಮೇಲೆ ಅಪವಾದ ಹೊರಿಸಿ ಈಕಿ ಸಿಕ್ಕಂಗ ಬೇದ ಮನೆ ಬಿಟ್ಟು ಕಳ್ಸಾಕತ್ತಿ. ನಾಚಿಕೆ ಆಗಂಗಿಲ್ಲನ? ನಿನ್ನ ತಂಗಿ ಏನ್ ಗಣಂದರಿ ಕೆಲ್ಸ ಮಾಡ್ಯಾಳ ಗೊತ್ತೈತೇನ? ಬಾರಿ ಗಣಂದರಿ ಕೆಲ್ಸ ಮಾಡ. ಈಗೆಲ್ಲಿ ಹೋಗೈತಿ ಮಾತಾಡ.
ಹೌದ್ರಿ, ನಿಮಗ ನನಗ್ ಬಯಾಕ ಹಾಕೈತಿ ಬೈರಿ. ಯಾಕಂದ್ರ ಅವಾಗ ನೀವು ಸಾಕಷ್ಟು ಹೇಳಿದ್ರು, ನಾ ಕೇಳಿಲ್ಲ. ಯಾಕ ತಂಗಿನ ಮ್ಯಾಗನ ಪ್ರೀತಿ, ತಂಗಿ ಮ್ಯಾಗ ನಾನಿಟ್ಟ ವಿಶ್ವಾಸ ನನಗದ ದೊಡ್ಡದಾಗಿತ್ತು. ಅವಾಗ ನೀವು ಹೇಳದಾಗನ ನಾ ಸ್ವಲ್ಪ ಕಣ್ಣು ತೆಗೆದಿದ್ರ ನನ್ನ ತಂಗಿ ಪರಿಸ್ಥಿತಿ ಹಿಂಗ ಆಗ್ತಿರ್ಲಿಲ್ಲ. ಅದಕ್ಕ ಅತಿಯಾಗಿ ಪ್ರೀತಿಸಿ ಅತಿಯಾಗಿ ನಂಬಿಕೆ ಇಟ್ಟು ನಾ ಕೆಟ್ಟ ಹೋಗ್ಬಿಟ್ಟೆ. ಆದ್ರ ಜಗತ್ತಿನಾಗ ಇಂಥ ನಾಲಾಯಕರು ಇರ್ತಾರ ಅನ್ನೋದನ್ನ ಮರ್ತು ಬಿಟ್ಟೇನ್ರಿ. ಎಷ್ಟ ಒಳ್ಳೆಯವರಿದ್ರು, ಇಂಥ ಮೂರ್ಖರು ದಾರಿ ತಪ್ಪಿಸಿ ಬಿಡ್ತಾರ, ಜೀವನ ಹಾಳು ಮಾಡ್ಬಿಡ್ತಾರ. ಆದ್ರ ನಮ್ಮತ್ತಿ ನಮ್ಮ ಕೆಟ್ಟದ್ ಬಯಸಾಕತ್ತಾಳ ಅಂತ ನಾನ್ ತಿಳಿದಿದ್ನಿ. ಬಹಳ ತಪ್ಪಾಗಿತ್ರಿ ನೀವು ಹೇಳಿದ್ದು ಕೇಳಿದಾಗ. ಆದ್ರ ನಾ ನಿಮ್ಗ ಅಳೆಯ ಅಲ್ಲ, ಮಗ ಅಂತ ತಿಳಿದು ದಯವಿಟ್ಟು ನನ್ನ ತಪ್ಪನ್ನ ಕ್ಷಮಿಸ್ಬಿಡ್ರಿ.
ಅಳದೇವ್ರ,
ರೀ, ಇಂಥವ್ರ ಮುಂದ ನೀವು ಕೈ ಮುಗಿಬಾರ್ದ. ಈಕಿ ಕೈ ಮುಗಿಯುವಷ್ಟು ಯೋಗ್ಯವಾದ ವ್ಯಕ್ತಿನೂ ಅಲ್ಲ.
ಏನ್ ಹೇಳಾಕತ್ತೀಯ? ಆ
ಏನ್ ಹೇಳಾತಿನ ಯವ್ವ, ನನಗ ಪುಷ್ಪ ಎಲ್ಲಾ ಬಿಡಿಸಿ ಹೇಳಾಳ. ಆಕಿ ಹಾಳಾಗೋದ್ರಾಗ ನಿಂದೆಷ್ಟು ಪಾತ್ರ ಐತಿ ಅನ್ನೋದು ಅದ್ನ ಹೇಳಾಳ ನನಗ.
ಏ ನಾ ಮಾಡಿದ್ ಯಾರಿಗೋಸ್ಕರ? ನಿನ್ಗೋಸ್ಕರ. ನನ್ನ ಮುಂದ ನನ್ನ ಮಗಳು ಬೇದ್ರ ನಾ ಸುಮ್ಮ ಇರ್ತೇನ? ನಿನಗ್ ಕಷ್ಟ ಬರ್ಬಾರ್ದು, ನನ್ನ ಮಗಳು ಚಂದ ಇರ್ಲಿ ಅಂತ ಇದನ್ನೆಲ್ಲ ನಾ ಮಾಡಿದ್ದ. ಇದಕ್ಕ ನೀ ನನಗ ಭಯ. ಹಾ, ನಂದ ತಪ್ಪೈತಿ.
ಯವ್ವ, ನಿನ್ನ ಮಗಳು ಬಾಳ ಸುದ್ದಿರೋ ಸಂಬಂಧ ಮತ್ತೊಬ್ರ ಜೀವನ ಹಾಳ್ ಮಾಡ್ತಿ.
ಹೋಗಲು ಬಿಡು ರಾಜಿ, ಯಾರಿಗಂದ ಏನ್ ಪ್ರಯೋಜನ? ಒಟ್ಟ ನನ್ ದೈವ ಕೆಟ್ಟೈತಿ. ಅವಾಗ ಯಾರು ಹೇಳಿದ್ರು ನಾ ಕೇಳಲಿಲ್ಲ. ಆದ್ರ ನಾ ಕೇಳಲಾರ್ದಕ್ಕ ಈಗ ನನ್ನ ತಂಗಿ ಪರಿಸ್ಥಿತಿ ಹಿಂಗಾಕ್ ಕುಂತೈತಿಲ್ಲ. ಮುಂದಕ್ಕೆ ಯಾರು ಮದುವೆ ಮಾಡ್ಕೋತಾರ? ನಾ ಏನ್ ಮಾಡ್ಲಿ? ಏನಾಗಿ ಸಾಯ್ಲಿ ಹೇಳ್ ರಾಜಿ, ನೀನ ಹೇಳ ಏನ್ ಮಾಡ್ಲಿ?
ರೀ, ಯಾಕ್ ವಿಚಾರ ಮಾಡ್ತೀರಿ? ನಿಮ್ ಕಣ್ಣನ್ ನೀರ ನಂಗ್ ನೋಡಕ್ ಆಗವಲ್ದ. ಆ ದೇವ್ರ ನಮಗ ಕಷ್ಟ ಕೊಟ್ಟಾನಂದ್ರ ಇದಕ್ ಏನಾರ ಒಂದ್ ಪರಿಹಾರ ಕೊಟ್ಟೆ ಕೊಟ್ಟಿರ್ತಾನ. ಹುಟ್ಟಿಸ್ದವ ಹುಲ್ ಮೇಯ್ಸ್ಲಾರ್ದೆ ಇರ್ತಾರನ್ರಿ? ನಮ್ ಪುಷ್ಪಂದು ಬಾಳೆ ಹೆಂಗೋ ಸುದ್ದ ಆಕೈ ತಗೋರಿ.
ಅಕ್ಕ, ಯಾಕೆ ವಿಚಾರ ಮಾಡ್ತಿ? ಕೆಟ್ಟ ಅಡ್ಗೆ ಅಟ್ಟು ಉಂಡವನ ಜಾನ. ಪುಷ್ಪ ಏನೋ ತಪ್ಪಿ ಕಾಲ್ ಜಾರ್ಯಾಳುವ, ಜಾರ ಜಾರೊಳಕ ನಾ ಆಕಿನ ಮದ್ವೆ ಹಾಕನು. ಮತ್ತ ಈ ರೈತನ ಮದ್ವೆ ಹಾಕ ಇಲ್ವ ಕೇಳ ಮಾಮ.
ಅಣ್ಣ, ನಮ್ಮ ಮಾಮನ್ ಮದ್ವೆ ಅಕ್ಕಿನ ಮಾಮ, ನಾನ್ ನಿನ್ ಮದ್ವೆ ಅಕ್ಕಿನ ಮಾಮ.
ಪುಷ್ಪ, ಈಗಾರ ನಿಂಗ್ ಬುದ್ಧಿ ಬತ್ತಿಲ್ಲ?
ಹ್ಞೂ ಮಾಮ.
ನಾವೊಂದು ಬಯಸರೆ ವಿಧಿ ಒಂದು ಬಯಸುತ್ತಂತ ಹಳೇಂದ್ರ. ಈಗ ನಿಮ್ ಕಷ್ಟ ಎಲ್ಲಾ ಪರಿಹಾರ ಆಗೈತಿ. ಇನ್ ಮೇಲಾದ್ರೂ ನನ್ನ ಮಗುವಿನ ಹೊಟ್ಯಾಗ ಒಂದು ಕೂಸಿನ ರೆಡಿ ಮಾಡ್ರಿ. ಹಾ,
ಯಾರು ಬೇಡ ಅಂತಾರೆ ಸರ್. ಇಷ್ಟು ದಿನ ನನ್ನ ತಂಗಿನ ನನಗೊಂದು ಮಗು ಅಂತ ನಾ ತಿಳ್ಕೊಂಡಿದ್ದೆ. ಈಗ ಆ ತಂಗಿ ನಿಮ್ಮ ಮನೆ ಸೇರ್ತಾಳ ಅಂದ್ಮೇಲೆ ನಮ್ಮ ಮನ್ಯಾಗ ಓಡಾಡಕ್ ಒಂದು ಮಗು ಬ್ಯಾಡೇನ್ರಿ?
ಹೌದು, ಬೇಕ್ರಲೆ.
ಆದಷ್ಟು ಜಲ್ದಿ ನಿಮ್ಮ ಆಸೆ ಈಡೇರಿಸ್ತೇನೆ.
ಆಯ್ತವ.
ಹೋಗೋಣ.